ಲೋಕಸಭಾ ಚುನಾವಣೆಗೆ ನಿಮ್ಮ ಹೆಸರು ಕೂಡ tumkuru ಲೋಕಸಭಾ ಚುನಾವಣೆಗೆ ಮುನ್ನೆಲೆಗೆ ಬಂದಿರತಕ್ಕಂಥದ್ದು, ಏನು ಹೇಳ್ತೀರಾ?
ನನ್ನ ಹೆಸರು ಬಂದಿದ್ದಕ್ಕೆ ಅದಕ್ಕೆ ಸ್ವಾಗತಾರ್ಹ. ಆದರೆ ನಾನು ಆಸ್ಪಿರೆಂಟ್ ಅಲ್ಲ.
DK Shivakumar ಕೂಡ ಖುದ್ದು ಸರ್ವೆ ಮಾಡಿಸಿರ್ತಕ್ಕಂಥದ್ದು, ನಿಮ್ಮ ಶ್ರೀನಿವಾಸ್, ಶಾಸಕ ಶ್ರೀನಿವಾಸ್ ಅವ್ರಿಗೆ ಫೋನ್ ಮಾಡಿ ನಿಲ್ಲಿಸ್ರಿ ಅಂತ ಹೇಳಿರ್ತಕ್ಕಂಥದ್ದು ನಿಮಗೂ ಕೂಡ ಬಂದಿದೆ ಅನ್ನೋ ಒಂದು ಮಾಹಿತಿ.
ಅವರು ಸಾಕಷ್ಟು ಸಲ ಮಾತಾಡಿದ್ದಾರೆ, ಚರ್ಚೆ ಆಗಿದೆ ಅಂತ ಅಂದ್ಕೊತೀನಿ. ಬಟ್ ನನ್ನ ಹತ್ರ ನಮ್ಮ ಮನೆಯವರು ಡಿಸ್ಕಷನ್ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂದರೆ ನಾನು ಆಸ್ಪಿರೆಂಟ್ ಅಲ್ಲ ಅಂತ ಅವ್ರಿಗೂ ಗೊತ್ತು, ಅವ್ರಿಗೂ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ಯಾಕೆಂದರೆ ಅವರೇ ಪಾಪ ಬೇರೆ ಲೀಡರ್ಸ್ಗೆ ಕೊಡಿಸ್ಬೇಕು ಅಂತ ಅವರೇ ಹೋರಾಟ ಮಾಡುವಾಗ ನನ್ನ ಹೆಂಡ್ತಿ ಕೊಡಿ ಅಂತ ಕೇಳೋದ್ರಲ್ಲಿ ನ್ಯಾಯ ಇಲ್ಲ ಅಂತ ಅವ್ರಿಗೂ ಗೊತ್ತು. ಹಾಗಾಗಿ ಮನೇಲಿ ಯಾವುದೇ ಡಿಸ್ಕಷನ್ ನಮ್ಗೆ ಇದುವರೆಗೂ ಇವತ್ತುವರೆಗೂ ಈ ಕ್ಷಣದವರೆಗೂ ಮನೇಲಿ ಯಾವುದೂ ಡಿಸ್ಕಷನ್ಸ್ ನಡೆದಿಲ್ಲ. ಬಟ್ ಅವ್ರ ಹತ್ರ ಡಿಸ್ಕಷನ್ಸ್ ನಡೀತಾ ಇದೆ ಅಂತ ನನಗೆ ಗೊತ್ತು. ಯಾರ ಕಡೆಯಿಂದ ಅಂದರೆ ಇದು ಪಾವಗಡ ವೆಂಕಟೇಶ್ ಸರು ಬಂದಾಗ ಅವ್ರ ಖುಷಿಗೆ ಪಾಪ ಎಷ್ಟು ಚಿಕ್ಕ ಮಕ್ಳ ಥರ ಓಡಿ ಬಂದು ಅಕ್ಕ ಹಿಂಗಾಯ್ತು ನೆನ್ನೆ DKಶಿ ಸರ್ ಹಿಂಗಂದರು ಅಂತ ಹೇಳ್ತಿದ್ರು. ಆಮೇಲೆ ಗೌರಿಶಂಕರ್ ಸರು ಮತ್ತು ರಂಗನಾಥ್ ಸರು ಆಮೇಲೆ DK Suresh ಸರು ಇವರೆಲ್ಲ ಪ್ರೆಷರ್ ಮಾಡ್ತಿರೋದು ನನಗೆ ಗೊತ್ತು. ಬಟ್ ನಮ್ಮನೇಲಿ ಯಾವುದೂ ನಡೀತಾ ಇಲ್ಲ ಇದು. ಯಾಕೆಂದರೆ ಏನೋ ಹೊರಗಡೆ ಕೇಳ್ಕೊಂತಾರೆ ಬಿಡು, ಅದೇನೋ ನಮ್ಮವರೆಗೂ ಬರಲ್ಲ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ನಿನ್ನೆನೇ ನಾವು ಪೇಪರಲ್ಲಿ ನೋಡಿದಾಗ, ವಾಟ್ಸಪ್ಗಳಲ್ಲಿ ನೋಡಿದಾಗ ಇದೇನಪ್ಪ ಇದು ಹಿಂಗೆ ಅಂತ ಅನ್ನಿಸ್ತು.
ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಕರೆ ಮಾಡಿ ಮಹಿಳಾ ಒಂದು ವಿಚಾರವಾಗಿ ಸ್ಪರ್ಧೆ ಮಾಡಬೇಕು ಅಂತೇಳಿ ಧ್ವನಿ ಎತ್ತಿರ್ತಕ್ಕಂಥದ್ದು, ಮಾತುಕತೆ ಕೂಡ ನಡೆಸಿರ್ತಕ್ಕಂಥದ್ದು.
ಅದೇ ಮೊನ್ನೆ ಒಂದು ಫಂಕ್ಷನ್ಗೆಲ್ಲ ಬಂದಿದ್ರಲ್ಲ, ಆವಾಗ ಎಲ್ಲರೂ ನಮ್ಮನೆಯವ್ರಿಗೆ ಗಲಾಟೆ ಮಾಡಿದ್ದಾರೆ, ಯಾಕೆ ನಿಲ್ಲಿಸಲ್ಲ, ಯಾಕೆ ನೀನು ಕ್ಯಾಂಡಿಡೇಟ್ ಕೊಡಲ್ಲ ಅಂತೀಯ, ನಿನಗೆ ಅವ್ರು ಸಪೋರ್ಟ್ ಮಾಡಿಲ್ವ, ನೀನು ಯಾಕೆ ಅವ್ರಿಗೆ ಮಾಡಲ್ಲ ಅಂತ ಈ ಥರ ಪಾಪ ಅವ್ರನ್ನ ಛೇಡಿಸಿ ಗಲಾಟೆ ಮಾಡೋರೆ. ಇರ್ಬೋದು ಹಂಗಂತ ನನಗೆ ಇಂಟ್ರೆಸ್ಟ್ ಇಲ್ಲ ಅಕ್ಕ ಅಂದವ್ರೆ. ಇಲ್ಲ ನೀವು ನಿಲ್ಲಿಸಲೇಬೇಕು, ಯಾಕೆ ನಿಲ್ಲಿಸಲ್ಲ ಅಂತ ಗಲಾಟೆ ಮಾಡಿದ್ರು ಅಂತ ಬಂದು ಹೇಳಿದ್ರು.
ಯಾವುದೇ ಜನಪ್ರತಿನಿಧಿಗೂ ಕೂಡ ಅವರ ಪತ್ನಿಗೆ ಆಸೆ ಇದ್ದೇ ಇರ್ತೈತೆ, ಅವ್ರು ಹೋದಂಥ ಸಂದರ್ಭದಲ್ಲಿ ಅವ್ರು ಆ ದಿನಲ್ಲೇ ಹೋಗ್ಬೇಕು ಅಂತ. ಆಯಾಸೆ ನಿಮಗಿಲ್ವಾ ಅಂತ.
ಅವ್ರ ಹಾದಿಲೇ ಇದೀವಲ್ಲ ಈಗ.
ಅವರು ಕೂಡ ಜನಪ್ರತಿನಿಧಿ ಆಗಿದ್ದಾರೆ, ನೀವು ಕೂಡ ಜನಪ್ರತಿನಿಧಿ ಆಗಬೇಕು ಅನ್ನೋ
ಈಗ ಮೇಡಮ್, ನಿಮಗೆ ಈಗ
ಹಾಂ,
ಆಸೆ.
ಇವ್ ಟಿಕೆಟ್ ಎಲ್ಲ ಬರ್ತಿದೆ ಅಂದರೆ ನಿಂತ್ಕೋಬೇಕು ಅಂತ ಒತ್ತಾಯ ಬರ್ತಿದೆ, ನಿಮ್ಗೆ ಹೆಂಗಿದೆ ನಿಮ್ಮ ಮನಸ್ಥಿತಿ ಹೇಗಿದೆ?
ನನ್ನ ಮನಸ್ಥಿತಿಲಿ ತಟಸ್ಥ ನೀತಿ
ನಿಮ್ಗೆ ಅಲ್ಲ, ನಿಮ್ಗೆ ಆಸಕ್ತಿ ಬರೋದು ಆಸಕ್ತಿ
ಇಲ್ಲ, ಆ ಥರದ್ದೇನಿಲ್ಲ. ಯಾಕೆಂದ್ರೆ ನಾವು ಈ ಎಲ್ಲ ಪವರ್ಸ್ ಎಲ್ಲ ನೋಡಿರೋರೆ. ಆಮೇಲೆ ಇದೇ ಮುದ್ದಹನುಮೇಗೌಡರು, ಆಮೇಲೆ MLC ಕಾಂತಣ್ಣವರು, ಪಾಪ ಯಾರಿರ್ಬೋದು ಎಲ್ಲ ನಮ್ದೇನೇ ಒಂದು ಇದ್ರೂ ಪಟ್ಟಂತ ಓಡಿ ಬರೋ ಮನೆ ಹತ್ರ ನಾವು ಫೋನ್ ಮಾಡಿದ ತಕ್ಷಣ ಓಡಿ ಬಂದು ನಿಮ್ದೇನೈತೆ ಹೇಳಿ ಮಾಡಿಕೊಡ್ತೀವಿ ಅನ್ನೋರು. ಈ ಎಲ್ಲನೂ ನಾವು ಆಗಲೇ ನೋಡಿಬಿಟ್ಬಿಟ್ಟಿದ್ದೀವಲ್ಲ. 25 ವರ್ಷದಿಂದ ರಾಜಕೀಯದಲ್ಲಿರೋದು ಎಲ್ಲ ಪವರ್ಸ್ನ ನೋಡಿರೋದ್ರಿಂದ ಅದೇನೂ ತಲೆಗತ್ತಲ್ಲ.
ಅಲ್ಲ, ಮಹಿಳಾ ಕೋಟದಲ್ಲಿ ಸಿಕ್ಕಿದ್ರೆ ಮಹಿಳಾ ಕೋಟ
ಹಾಂ, ಮಹಿಳಾ ಕೋಟದಲ್ಲಿ ಅದು ಸಿಕ್ಕಿದ್ರೆ ಖುಷಿನೇ, ಅದು ನನಗೆ ಅಂತಿಲ್ಲ, ಯಾರಿಗೆ ಬೇಕಾದ್ರೂ ಸಿಗ್ಬೋದು.
ಓಕೆ.
ಅದನ್ನು ನಾನು ಇಷ್ಟಪಡ್ತೀನಿ. ಮಹಿಳಾ ಕೋಟದಲ್ಲಿ ಕೊಟ್ಟರೆ ತುಂಬ ಖುಷಿ. ಅದು ನಾನೇ ಆಗಬೇಕು ಅಂತೇನಿಲ್ಲ, ಯಾರು ಬೇಕಾದರೂ ಆಗ್ಬೋದು ಮಹಿಳೆಯರು.
ಈಗ ಈ ಮುದ್ದಹನುಮೇಗೌಡರನ್ನ ವಾಸು ಅವರೇ ಕರ್ಕೊಂಬಂದಿದ್ದು.
ಹ್ಞೂ
ಸೊ ನಿಮ್ಮ ಸ್ಪರ್ಧೆ ಅಂತ ಬಂದಾಗ ಮುದ್ದಹನುಮೇಗೌಡರಿಗೆ ಹಿನ್ನಡೆ ಆಗಲ್ವಾ?
ಹ್ಞೂ
ಕ್ಯಾಮ್ರಾ ನೋಡಿ ಮೇಡಮ್ ಈ ಕಡೆ.
ನನಗೆ ಅದಕ್ಕೆ ನಾವೆಲ್ಲ ಅದೊಂದು ನಾವು ಬೈಂಡಿಂಗ್ಸ್ಗೆ ಹಾಕತ್ತಿದ್ವಿ, ಬೇಡ ನಾವು ಹೋಗೋದು, ಅವ್ರನ್ನ ನಾವು ಕರ್ಕೊಂಡು ಹೋಗಿ ಮತ್ತು ಅವ್ರಿಗೆ ನೋವಾಗೋದು ಬೇಡ ಅಂತ. ಯಾಕೆಂದರೆ ಅವ್ರು ಮುದ್ದಹನುಮೇಗೌಡರ ಜೊತೆಗೆ ಈಗಾಗಲೇ ಪಕ್ಷದಲ್ಲಿ ದುಡ್ದಿರ್ತಕ್ಕಂಥ ಮತ್ತು ಸಂಘಟನೆ ಮಾಡ್ತಿರ್ತಕ್ಕಂಥ ನಿಖಿತ್ ರಾಜ್ ಮೌರ್ಯ ಅವರಿದ್ದಾರೆ, ಆಮೇಲೆ ನಮ್ಮ ಹಾಲಪ್ಪನವರಿದ್ದಾರೆ, ಆಮೇಲೆ ನಮ್ಮ ಸಂಜಯ್ ಜಯಚಂದ್ರ ಅವರಿದ್ದಾರೆ, ನಮ್ಮ ಹಿರಿಯರಾದಂಥ ನಿಂಗಪ್ಪ ಅವರಿದ್ದಾರೆ. ಇವರೆಲ್ಲರನ್ನೂ ಮೀರಿ ನಾವು ಯಾಕೋ ಮುಂದೆ ಹೋಗೋದಷ್ಟು ಚೆನ್ನಾಗಿ ಕಾಣಲ್ಲ ಅನ್ಸಲ್ಲ.
ಅಲ್ಲ, ಈಗ ಬಟ್ ಮಹಿಳಾ ಕೋಟ ಆದರೆ ಓಕೆ, ಮಹಿಳಾ ಕೋಟ ಆದರೆ.
ಒಂದು ಪಕ್ಷ ಇದನ್ನೆಲ್ಲ ಮೀರಿ
ಮಹಿಳಾ ಕೋಟಾಗಿ ಎಲ್ಲರೂ ಆಕ್ಸೆಪ್ಟ್ ಮಾಡ್ಕೊಂಡ್ರೆ ಅವಾಗ ಬೇಕಾದ್ರೆ ನೋಡೋಣ. ನಮಗೆ ಖಂಡಿತ ಎಲ್ಲರನ್ನೂ ಮೀರಿ ಹೋಗ್ಬೇಕು ಅನ್ನೋದು ಯಾವುದೇ ಥರದಲ್ಲೂ ಮನಸ್ಥಿತಿಲಿ ನಾವಿಲ್ಲ.
ಮೇಡಮ್, ಈಗ ಹೈಕಮಾಂಡ್ ಒಂದು ಪಕ್ಷ ನಿಲ್ಲೇಬೇಕು ಅಂತೇಳಿ ಒತ್ತಡ ಹಾಕಿದ್ರೆ ಏನು ಮಾಡ್ತೀರಾ? ಯಾಕೆಂದರೆ ಈಗ ರಾಜ್ಯ ಹೈಕಮಾಂಡ್ ನಿಲ್ಲಬೇಕು ಅಂತ ನಿಮ್ಗೆ ಆಫರ್ ಕೊಟ್ಟಿರ್ತಕ್ಕಂಥದ್ದು, ಮೇಲಿಂದನೂ ಕೂಡ ಇಲ್ಲ ನಿಲ್ಲೇಬೇಕು ಅನ್ನೋ ಒಂದು ಮಾತು ಬಂತು ಅಂದರೆ ಅವಾಗ ಏನು ಮಾಡ್ತೀರಾ ಅಂತ?
ನಮ್ಮ ಮನೆಯವ್ರ ಹತ್ರ ಡಿಸ್ಕಷನ್ ಮಾಡಬೇಕು.
ಅಲ್ಲ, ಹೈಕಮಾಂಡೇ ಹೇಳಿದ್ರು
ನಮ್ಮ ಮನೆಯವರು ನನಗೆ ಅವರೇ ಹೈಕಮಾಂಡ್ ಅಲ್ವಾ, ಅವ್ರಿಗೆ ಅವ್ರು ಹೈಕಮಾಂಡ್ ಇದ್ರು, ನನಗೆ ಇವರೇ ಹೈಕಮಾಂಡ್ ಅಲ್ವಾ. ನಾನು ಇವ್ರ ಹತ್ರ ಡಿಸ್ಕಷನ್ ಮಾಡ್ಬೇಕು. ನಾವು ಇನ್ನೂ ಮನೇಲಿ ಅದು ಯಾವುದು ಡಿಸ್ಕಷನ್, ನಮ್ಮ ಮನೆಯವ್ರು ಏನು ಹೇಳಿದ್ರು ಮಾಡಲೇಬೇಕಲ್ಲ.
ಮನೆಯವ್ರು ಒಪ್ಪಿದ್ರೆ ಸ್ಪರ್ಧೆ ಮಾಡ್ತೀರಾ? ಅಲ್ಲ, ಮನೆಯವ್ರು ಒಪ್ಪಿದ್ರೆ ಸ್ಪರ್ಧೆ ಮಾಡ್ತೀರಾ?
ನಮ್ಮ ಭಾರತೀಯ ಹೆಣ್ಣು ಮಕ್ಕಳ ಸಂಸ್ಕೃತಿ ನಡ್ಕೊಂಬಂದೈತೆ, ಗಂಡ ಏನು ಹೇಳಿದ್ರು ಕೇಳಬೇಕು ಅಂತ. ಒಂದು ತಲೆ ಒಳಗಡೆ ನಾವು ಇದನ್ನು ಸಂವಿಧಾನ ಬರೀತಾರಲ್ಲ, ಆ ಥರ ಬರ್ಕೊಂಬಿಟ್ಟಿದೀವಿ ನಾವು.
ಅಲ್ಲ, ಮನೆಯವ್ರು ಒಪ್ಪಿದ್ರೆ ವಾಸಣ್ಣವರು.
ಮನೆಯವ್ರು ಒಪ್ಪಿದ್ರೆ ನೋಡೋಣ, ಅವತ್ತು ನೋಡೋಣ.
ಈಗ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಇದಾಗ್ತಾ ಇರುತ್ತೆ ಮೇಡಮ್, ನೀವು ಸ್ಪರ್ಧೆ ಮಾಡಿ ಅಂತೇಳಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಹ್ಞೂ ಹ್ಞೂ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಅದು ಈಗ DKಶಿ ಸರ್ ಇದು ಹೇಳಿದ್ದಾರೆ ಅಂತ ಚರ್ಚೆ ಆಗ್ತಾ ಇದೆ. ನೋಡೋಣ, ಸ್ವಲ್ಪ ಟೈಮ್ ಕೊಡಿ.
ನಿಮ್ಗೆ ವೈಯಕ್ತಿಕವಾಗಿ ಯಾರಾದರೂ ಅಪ್ರೋಚ್ ಮಾಡಿದ್ರ ಮೇಡಮ್? ಈಗ
ವೈಯಕ್ತಿಕವಾಗಿ ನನಗೆ ಹೇಳ್ತಾ ಇರೋದು ಅಂದರೆ ನಮ್ಮ MLAಗಳು ಹೇಳ್ತಾ ಇದ್ದಾರೆ. ಈಗ ನಮ್ಮ ವೆಂಕಟೇಶು ಅವ್ರಿಗೆ ತುಂಬ ಖುಷಿ, ಅಕ್ಕ ನೀನು ನಿಂತ್ಕೋಬೇಕು, ನಾವೆಲ್ಲ ಮಾತಾಡಿದ್ದೀವಿ, ಜಮೀರ್ ಸರ್ ಹಠ ಮಾಡ್ತಿದ್ದಾರೆ ಅಕ್ಕಂಗೆ ಕೊಡಬೇಕು ಅಂತ. ರಂಗನಾಥ್ ಅವರು ಮೊನ್ನೆ ಸಿಕ್ಕಿದ್ರು ಇದರಲ್ಲಿ ಕೈಗಿದು ನಮ್ಮದು KSRTCದು ಇದಕ್ಕೆ ಹೋದಾಗ, ಓಪನಿಂಗ್ ಇದಕ್ಕೆ ಹೋದಾಗ ಅವರು ಅಕ್ಕ ಅಕ್ಕ ನಾವೆಲ್ಲ ಮಾತಾಡಿದ್ದೀವಿ, ಇಲ್ಲ ಅನ್ಬೇಡ ಅಂದರು. ನೋಡೋಣ ಏನೇನಾಗುತ್ತೆ ಅಂತ. ಫಸ್ಟು ನಮ್ಮ ಪ್ರಿಫರೆನ್ಸು ಈ ದುಡ್ದಿರೋರಿಗೆ. ಪಾಪ ಭಾಳ ಹೋರಾಟ ಮಾಡ್ತಿದ್ದಾರೆ ಇವರು ಹಾಲಪ್ಪನವರು, ಎಷ್ಟು ಸಂಘಟನೆ ಮಾಡ್ಕೊಂಡು ಕುಂಚಿಟಿಗ ಸಮುದಾಯಕ್ಕೆ ಸೇರಿದವರು ಅವರು. ಸುಮಾರು ಒಂದು ವರ್ಷದಿಂದನೂ ಎಲೆಕ್ಷನ್ ಆದಾಗಿಂದನೂ ಒಂದೇ ಸಮ ಸಂಘಟನೆ ಮಾಡ್ಕೊಂಡು ಹೋರಾಡ್ತಾ ಇದ್ದಾರೆ. ನಿಕೇತ್ ರಾಜ್ ಮೌರ್ಯ ಎಲೆಕ್ಷನಲ್ಲಿ ಇಡೀ ರಾಜ್ಯ ಸುತ್ತಾಡಿದವರು, ಅವರು ಕುರುಬ ಸಮಾಜಕ್ಕೆ ಸೇರಿದಂಥವ್ರು. ಆಮೇಲೆ ನಿಂಗಪ್ಪನವರು ಹಿರಿಯರು, ಅವ್ರಿಗೆಲ್ಲ ಆಗಲಿ ಫಸ್ಟ್, ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ನಮ್ಮದೇನು ಆಗಲೇಬೇಕು, ನಿಂತ್ಕೊಳ್ಳೇಬೇಕು ಅನ್ನೋದು ಯಾವುದೂ ಮನಸ್ಥಿತಿಲಿಲ್ಲ.
ಹೈಕಮಾಂಡ್ ಒಪ್ಪಿದ್ರೆ, ಈ ಮನೆ ಹೈಕಮಾಂಡ್ ಒಪ್ಪಿದ್ರೆ ನೀವು ನಿಂತ್ಕೊಂತೀರ?
ನೋಡೋಣ.
ಓಕೆ.
ಸರ್, ನಾವು ಯಾವುದೇ ಆಕಾಂಕ್ಷಿ ಅಲ್ಲ. ಪ್ರಥಮವಾಗಿ ನಾನು ನಿಮಗೆ ಸ್ಪಷ್ಟಪಡಿಸ್ತಕ್ಕಂಥದ್ದು, ನಾನು ಆಕಾಂಕ್ಷಿ ಅಲ್ಲ. ನಾನು ಯಾರಿಗೂ ಟಿಕೆಟ್ ಕೊಡಿ ಅಂತ ಕೇಳಿಲ್ಲ. ಅದು ಹೆಂಗೆ ಇದೆಲ್ಲ ಪ್ರಚಾರಕ್ಕೆ ಬಂತ ಗೊತ್ತಿಲ್ಲ ನನಗೆ. ನಾನು ಯಾವುದೇ ಚುನಾವಣೆಗೆ ಆಕಾಂಕ್ಷಿ ನಮ್ಮ ಮನೆಯವರು ಇಲ್ಲ.
ಮಹಿಳಾ ಇದರಲ್ಲಿ ಕೋಟದಲ್ಲಿ ಕೊಡಬೇಕು ಅಂತೇಳಿ ಒಂದು ಹೋರಾಟ ನಡೀತಾರೆ ಸಾಮಾಜಿಕ ಜಾಲತಾಣದಲ್ಲಿ.
ಹೋರಾಟ ಏನೂ ಇಲ್ಲ, ಸಾಮಾಜಿಕ ಜಾಲತಾಣದಲ್ಲೂ ಇಲ್ಲ. ಅದು ಅಧ್ಯಕ್ಷರು ಪ್ರಸ್ತಾಪ ಮಾಡಿದರು, ನಂತವಲೇ ಪ್ರಸ್ತಾಪ ಮಾಡಿದರು. ಆ ಸಂದರ್ಭದಲ್ಲಿ ನಮ್ಮ ಚಂದ್ರಶೇಖರ್ ಗೌಡರು ಇದ್ದರು, ವೆಂಕಟೇಶ್ MLA ಇದ್ದರು, ಗೌರಿಶಂಕರ್ ಇದ್ದರು, ರಂಗನಾಥ್ ಕೂಡ ಇದ್ದರು. ನನಗೆ ಆ ವಿಚಾರ ಪ್ರಸ್ತಾಪ ಮಾಡಿದರು. ನಿಲ್ಲಿಸ್ಬಿಡು ಅವರು, ನಾನು ಸರ್ವೆ ಮಾಡಿಸಿದ್ರಿ, ನಿಮ್ಮ ಮನೆಯವ್ರದ್ದೇ ಬಂದೈತೆ ನಿಲ್ಲಿಸು ಅಂತ ಹೇಳಿದರು. ನಾನು ಅವತ್ತು ಕೂಡ ಇಲ್ಲ ಅಂತ ಹೇಳಿದ್ದೀನಿ. ಅದರಿಂದ ಆ ಪ್ರಶ್ನೆನೇ ಉದ್ಭವ ಆಗಲ್ಲ.
ಅಲ್ಲ ಸರ್, ಯಾಕೆ DK Shivakumar ನಿಮ್ಮ ಮನೆಯವ್ರು ನಿಲ್ಲಿಸ್ಬೇಕು ಅನ್ನೋ ಒಂದು ಒತ್ತಡ ಬಂತು?
ನಂದು ಏನೋ ಮಹಿಳಾ ಕೋಟದಲ್ಲಿ ನಿಲ್ಲಿಸು ಅಂತಕ್ಕಂಥದ್ದನ್ನ ಒತ್ತಾಯ ಮಾಡಿದ್ರು ಅಷ್ಟೇ.
ಯಾವಾಗ ಸರ್ ಇದು?
ಈಗಾಗಲೇ ಒಂದು 5-6 ದಿವಸ, ಒಂದು 8 ದಿವಸ 10 ದಿವಸ ಆಗಿರ್ಬೇಕು, ಒಂದು 8 ದಿವಸ.
ನೀವೇ ಕೂಡ ಮುದ್ದಹನುಮೇಗೌಡರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರ್ತರ್ಬೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರಿ. DK Shivakumar ನಿಮ್ಮ ನೇತೃತ್ವದಲ್ಲೇ ಭೇಟಿ ಮಾಡಿಸಿದ್ವಿ, ಆಮೇಲೆ ಸಿದ್ದರಾಮಯ್ಯನವರು ನಿಮ್ಮ ನೇತೃತ್ವದಲ್ಲೇ ಭೇಟಿ ಆದರು, ಜಿಲ್ಲೆಯ ಇಬ್ಬರು ಸಚಿವರುಗಳು ಕೂಡ ನೀವೇ ಭೇಟಿ ಮಾಡಿದ್ರಿ. ಎಲ್ಲ ಒಂದು ಕಡೆ ಮುದ್ದಹನುಮೇಗೌಡರು ನಿರಾಸೆ ಆಗಲ್ವಾ?
ನಾನು ಆಸ್ಪರೆಂಟು ಅಂದರೆ ಮುದ್ದಹನುಮೇಗೌಡರಿಗೆ ನಿರಾಸೆ ಆಗುತ್ತೆ. ನಾನು ಆಸ್ಪರೆಂಟೇ ಅಲ್ಲ ಅಂದಾಗ ಮುದ್ದಹನುಮೇಗೌಡರಿಗೆ ನಿರಾಸೆ ಆಗೋ ಪ್ರಶ್ನೆ ಯಾಕೆ ಉದ್ಭವ ಆಗುತ್ತೆ? ಯಾರಿಗೇ ಆಗಲಿ ಇಲ್ಲಿ ಮುದ್ದಹನುಮೇಗೌಡರು ಒಬ್ಬರೇ ಇಲ್ಲ. ನಿಖಿಲ್ ರಾಜ್ ಅವರೇ, ಇನ್ನೊಬ್ಬರು ಹಾಲಪ್ಪರವರು ಇದ್ದಾರೆ, ಕೇಳ್ತಾವ್ರೆ. ಯಾರ್ಯಾರು ಕೇಳ್ತಾವ್ರೋ ಅವ್ರಿಗೆ ಯಾರಿಗೆ ಹೈಕಮಾಂಡು ಫೈನಲಿ ಡಿಸೈಡ್ ಮಾಡುತ್ತೋ. ನಮ್ಮ ಜಿಲ್ಲೆ ಒಳಗೆ ಇಬ್ಬರು ಸಚಿವರಿದ್ದಾರೆ, ಪರಮೇಶ್ವರು ನಿರ್ಣಾಯಕವಾಗಿ ರಾಜಣ್ಣವರು ಪರಮೇಶ್ವರು ಕೂತು ಮಾತನಾಡಿ ಡಿಶ್ ಅಂತ ಅಂತಾರೆ, ಹೈಕಮಾಂಡ್ ಜೊತೆ ಮಾತಾಡಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಸೇರಿ ಮಾಡ್ತಾರೆ.
ಅಧ್ಯಕ್ಷರೇ ತೀರ್ಮಾನ ತಗೊಂಡಿದ್ದಾರೆ, ಆದರೂ ಯಾಕೆ ವಾಸಣ್ಣವ್ರು ಹಿಂದೇಟ್ ಆಗ್ತಾ ಇರೋದು?
ನಮಗೆ ನಿಂತ್ಕೊಳ್ಳೋಕೆ ಶಕ್ತಿ ಇರ್ಬೇಕಲ್ಲ, ಲೋಕಸಭೆ ಫೇಸ್ ಮಾಡ್ತಕ್ಕಂಥ ಶಕ್ತಿ ಇರ್ಬೇಕಲ್ಲ,
ಅಲ್ಲ, ಅವ್ರು ನಿಮ್ಮ ಪತ್ನಿ, ಅವರಿಗೆ ಶಕ್ತಿ
ನಮಗೆ ಸಾಕು. ಇರ್ತೋ ಇಲ್ವೋ ನಾನು ನೋಡ್ಬೇಕಲ್ಲ, ಅವ್ರು ನಿಂತ್ಕೊಂತಾರೆ. ಸಾಲಕ್ಕೆ ನಮ್ಮ ಮನೆ ಒಳಗೆ ಪೂರಾ ನಮ್ಮ ಮನೆ ಪೂರ ವ್ಯವಸ್ಥೆ ಅವರೇ ನಿಭಾಯಿಸ್ತಾ ಇರ್ತಕ್ಕಂಥದ್ದು. ನಾನು 25 ವರ್ಷ ಆಯ್ತು ನಾನು ಬಿಸ್ನೆಸ್ ಬಿಟ್ಟು. ನನ್ನ ಬಿಸ್ನೆಸ್ಸಿಂದ ಹಿಡಿದು ನನ್ನ ಮನೆ ಕುಟುಂಬದಿಂದ ಹಿಡಿದು ನಾನು ಹಾಕೋ ಬಟ್ಟೆಯಿಂದ ಖರ್ಚಿಪಿಂದಲೂ ನನಗೆ ಕೊಡ್ತಾಳೆ, ಖರ್ಚಿಪಿಂದಲೂ ಅವಳೇ ತರ್ತಾರೆ. ನಾನು ಸುಮಾರು 30-35 ವರ್ಷ ಮೇಲೆ ಆಯ್ತು ನಾನೊಂದು ಖರ್ಚಿಪ್ ಪರ್ಚೇಸ್ ಮಾಡಿ. ಹಂಗಿದ್ದಾಗ ಮನೆ ನಿರ್ವಹಣೆ ಮಾಡ್ತಕ್ಕಂಥ ಪೂರ್ಣ ಜವಾಬ್ದಾರಿ ಅವ್ರ ಮೇಲೆ ಐತೆ. ಆದ್ದರಿಂದ ವ್ಯವಹಾರನೂ ಅವರೇ ನೋಡ್ತಾ ಇರೋದ್ರಿಂದ ಅಲ್ಲೇ ಬ್ಯುಸಿಯಾಗಿರ್ತಾರೆ ಅವರು.
ಒಂದು ಪಕ್ಷದಲ್ಲಿ ಮತ್ತೆ ಹೈಕಮಾಂಡ್ ಏನಾರ ಒತ್ತಡ ಹಾಕಿ ನಿಲ್ಲಿಸಲೇಬೇಕು ಭಾರತಿ ಶ್ರೀನಿವಾಸ್ ಅವ್ರನ್ನ ಅಂತ ಏನಾದರೂ ಕೂಡ ಒತ್ತಡ ಬಂದೆ, ವಾಸಣ್ಣನವ್ರ ನಿರ್ಧಾರ, ಮುಂದಿನ ನಿರ್ಧಾರ ಏನು ಅಂತ?
ಸರ್, ನಾನು ನನ್ನ ಅಭಿಪ್ರಾಯವನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಅಧ್ಯಕ್ಷರಿಗೆ ಹೇಳಿದ್ದೀನಿ. ರಿಕ್ವೆಸ್ಟ್ ಮಾಡಿದ್ದು ನನ್ನ ಅಧ್ಯಕ್ಷ ಅಥವಾ ನನ್ನ ವಾಸ್ತವ ನನ್ನ ಸ್ಥಿತಿ ಬಗ್ಗೆ, ನನ್ನ ತೊಂದರೆಗಳ ಬಗ್ಗೆ ನಾನು ಅವ್ರ ಹತ್ರ ಅಧ್ಯಕ್ಷ ಹತ್ರ ಹೇಳಿದ್ದೀನಿ. ಅದ್ರ ಮೇಲೆ ಹೈಕಮಾಂಡು ನಿಲ್ಲಿಸಲೇಬೇಕು ಅಂದಾಗ ನಾವೇನು ಮಾಡೋಕ್ಕೆ ಬರಲ್ಲ. ಇದು ಹೈಕಮಾಂಡ್ ಜೊತೆಯಲ್ಲಿ ನಾವೆಲ್ಲ ಸಹಕಾರ ಕೊಡಲೇಬೇಕಾಗತ್ತೆ. ಹೈಕಮಾಂಡ್ ಮೀರಿ ನಾನೇನು ಮಾಡೋಕ್ಕಾಗಲ್ಲ, ಆ ಮಟ್ಟಕ್ಕೆ ಹೋಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಿಲ್ಸೋ ಆಸೆನೂ SR Srinivas ಅವ್ರಿಗೆ ಐತೆ.
ಇಲ್ಲ ಇಲ್ಲ, 100% ಇಲ್ಲ, 100ಕ್ಕೆ 150% ಇಲ್ಲ.
ಸರ್ ಈಗ ವಾಸಣ್ಣ ಅವರು ಯಾವ್ದು ಬೇಡ ಅಂತಾರೆ ಅದು ಅವ್ರ ಮನೆ ಬಾಗಿಲಿಗೆ ಬರುತ್ತೆ ಅಂತ. ಈಗ ನಿಗಮ ಮಂಡಳಿ ಅಧ್ಯಕ್ಷನು ಹಂಗೆ ಅಂದರು, ನನಗೆ ಹೇಳೇ ಇಲ್ಲ ಅಂದರು, ಬಂದು
ಇಲ್ಲ ಇಲ್ಲ, ಆ ಥರ ಇಲ್ಲ, ಅದು ಏನೋ ಗೊತ್ತಿಲ್ಲ, ನಾನು ಕೇಳಿಲ್ಲ. ನಾನು ಪ್ರಾಮಾಣಿಕವಾಗಿ ನೀವು ಸುಮಾರು ದಿನದಿಂದಲೂ ನನ್ನ ಜೊತೆಲಿ ಇದ್ದೀರಾ, ನೋಡ್ತಾ ಇದ್ದೀರಾ. ನಾನು ಏನು ಹೇಳ್ತೀನೋ ಅದರ ಥರ ನಡ್ಕೊಳ್ಳೋಕ್ಕೆ ನಡೆಯೋಕ್ಕೆ ಪ್ರಯತ್ನ ಪಡ್ತೀನಿ. ಬರೀ ಇಲ್ಲಲ್ಲ, ಕಾನ್ಸ್ಟಿಟ್ಯೂನ್ಸಿ ಜನದ ಹತ್ರನೂ ಕೂಡ ಹಂಗೆ ಇದ್ದೀನಿ. ಏನು ಹೇಳ್ತೀನೋ ಅದನ್ನು ಮಾಡಬೇಕು ಅನ್ನೋ ಒಂದು ದೊಡ್ಡ ಆಸೆ ಇಟ್ಕೊಂಡಿರ್ತಕ್ಕಂಥವನು. ನನಗೆ ರಾಜಕಾರಣದಲ್ಲಿ ಏನು ಗಳಿಸ್ಬೇಕು ಅಂತಕ್ಕಂಥದ್ದೇನಿಲ್ಲ.
ಸರ್, ಈಗ ನಿಮ್ಮ ಮನೆಯವ್ರು ಏನಾದರೂ ಕೂಡ ಈ ಸ್ಪರ್ಧೆ ವಿಚಾರವಾಗಿ ನಿಮ್ಮ ಜೊತೆ ಏನಾದರೂ ಈ ಥರ ಚರ್ಚೆ ವಿಚಾರವಾಗಿ ಏನಾದ್ರು ಚರ್ಚೆ ನಡೆಸಿದ್ರ ಅಂತ ಈ ಥರ ಬರ್ತಾರೆ
ಆದರೂ ಅವಕಾಶಗಳು ಬರ್ತಾವಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ನಾನು ಇವತ್ತುವರೆಗೂ ಈ ವಿಚಾರನ ನಮ್ಮ ಮನೆಯವ್ರಿಗೆ ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮ ಮನೆಯವ್ರಿಗೆ ಹತ್ತವಲು ನಾನು ಪ್ರಸ್ತಾಪ ಮಾಡಿಲ್ಲ.
ಇಲ್ಲ ನಿಮ್ಮ ಮನೆಯವರು?
ನಾನು ಮಾಧ್ಯಮದವ್ರು ನೀವು ಬಂದು ಕೇಳ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಅದು ಹೆಂಗೆ ಇವತ್ತು ಪೇಪರ್ ಯಾವುದೋ ಪೇಪರ್ ಓದಿದೆ, ನಾವು ಆಸ್ಪರೆಂಟೇ ಅಲ್ಲ ಅಂದರೂ ಬಂದೈತೆ, ಅದು ಯಾಕೆ ಬಂತೋ ಗೊತ್ತಿಲ್ಲ. ನನಗೆ ವೈಯಕ್ತಿಕವಾಗಿ ನನಗೆ ಮತ್ತು ಅಧ್ಯಕ್ಷರಿಗೆ ಗೊತ್ತು ನಾವು ಏನು ವಿಚಾರ ಪ್ರಸ್ತಾಪ ಮಾಡಿದ್ದು ಅಂತ. ಅದ್ರ ಮಧ್ಯದಾಗ 3-4 ಜನ ಇದ್ದರು, ಯಾರೋ ಲೀಕ್ ಮಾಡಿರ್ತಾರೆ ಅಷ್ಟೆ.